ಬ್ರ್ಯಾಂಡ್ ಯಾವುದು ಅಂತ ನೋಡಿ ನಮ್ಮದು ಈ ಮುಚ್ಚಳದು ಕಿಂಗ್ ಫಿಶರ್. ಆಗುತ್ತಿಲ್ಲ. ಏನು ಇದು? ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಮೊದಲು ನೋಡಿ ಇಲ್ಲಿ ನಮ್ಮ ತಮ್ಮ ಮನೆ ಕೆಲಸ, ಕಚಡ ಕೆಲಸ ಮಾಡ್ತಾ ಇದ್ದಾನೆ. ನಿಮಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಯಾವಾಗಿಂದ ಬಂತು ಸರ್? ಹಾಂ, ಮಾತೇ ಇಲ್ಲ. ಇವನು ನೋಡಿಕೊಂಡು ಇವನು ಒಳ್ಳೆ ಕೆಲಸ ಮಾಡ್ತಾನೆ ಅಂತ ಅನ್ಕೋಬೇಡಿ. ಇವನು ಯಾವತ್ತಾದ್ರೂ ಒಂದೊಂದು ದಿನ ಮಾಡೋದು, ಯಾವತ್ತಾದರೂ ಒಂದೊಂದು ದಿನ ಅನ್ನೋದಕ್ಕಿಂತ ವರ್ಷಕ್ಕೊಂದ್ಸಲ ಮಾಡ್ತಾನಷ್ಟೇ ಕೆಲಸ. ಇವತ್ತೇನೋ ಹೊಸ ದಬ್ಬೆ ಸಿಕ್ತು ಅಂತ ಮಾಡಿದ್ದಾನಷ್ಟೇ. ಇಲ್ಲ, ಇವನ ಮುಖ ನೋಡಿ ಮಾಡೋ ಒಂಥರ ಇದೆಯಾ? ಗೈಸ್, ಇವನು ಇವತ್ತು ಬೇಜಾನ್ ಕೆಲಸ ಮಾಡ್ತಿದ್ದಾನೆ. ಯಾವ ಸೈಡಲ್ಲಿ ಎದ್ದಿದ್ದಾನೋ ಗೊತ್ತಿಲ್ಲ, ಏನೆಲ್ಲೋ ಕೆಲಸ ಮಾಡ್ತಿದ್ದಾನೆ. ಯಾಕೋ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀಯ ಇವತ್ತು? ಹಾಂ
ಕೆಲಸ ಮಾಡಬೇಕಲ್ಲ.
ಗೈಸ್, ಫೈನಲಿ ಬನ್ನಿ, ಇವಾಗ ನಿಮಗೆ ತಮ್ಮನೇಲಲ್ಲಿ ತೋರಿಸಿದ್ನಲ್ಲ, ಅದನ್ನ ಇವಾಗ ನಾನು ಮಾಡ್ತೀನಿ. ಸೊ ಅದಕ್ಕೆ ಒಂದು ಹ್ಯಾಮರ್ ತಗೊಂಡಿದ್ದೀನಿ, ಒಂದು ಮೊಳೆ. ಬ್ರ್ಯಾಂಡ್ ಯಾವುದು ಅಂತ ನೋಡಿ ನಮ್ಮದು ಈ ಮುಚ್ಚಳದು ಕಿಂಗ್ ಫಿಶರ್. ಫಸ್ಟ್ ಇವಾಗ ಅದನ್ನ ಸರಿಯಾಗಿ ಬಡಿದ್ಬಿಟ್ಟು ಇದು ಮಾಡಬೇಕು. ಇಲ್ಲ ಅದು ಹಂಗೆ ಮಾಡಿದ್ರೆ ಒಳಗಡೆ ಹೋಯ್ತು ಅಲ್ಲಿ.
ನೀನು ಎದ್ದೋಗಲ್ಲ,
ಇವನು ಏನೆಲ್ಲೋ ಮಾಡ್ತಾ ಇದ್ದಾನೆ. ಇರೋದೇ ಒಂದು ಮುಚ್ಚಳ,
ನೀನು ಮುಚ್ಚಳ ಎಷ್ಟು ಬೇಕು?
ಹಂಗಂತ ಇದನ್ನ ಹಾಳು ಮಾಡಬೇಡ, ಹಂಗೆ ಮಾಡಬೇಕು. ಗೈಸ್, ಅದು ಫುಲ್ ಆದಮೇಲೆ ತೋರಿಸ್ತೀನಿ ಇಲ್ಲಿ. ಸ್ಯಾಟಿಸ್ಫ್ಯಾಕ್ಷನ್ ನೋಡಿ ಹಿಂಗೆ ಅಂತ ತೆಗಿ. ಐಫೋನ್ ಅನ್ಬಾಕ್ಸಿಂಗ್ ಥರ ಇದು. ಅಯ್ಯೋ, ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಲ್ಲ. ಹಾಂ, ಮಾಡು ಮಾಡು.
ಈ ಥರ ಒಂದು ಶೇಪಿಗೆ ತರಬೇಕು ನೋಡಿ. ಈಗ ಇದನ್ನ ಹೋಲ್ ಮಾಡುವ ಬನ್ನಿ. ಹ್ಞೂ
ಆಣಿಯಲ್ಲಿ ಕರೆಕ್ಟಾಗಿ ಎರಡು ಹೋಲ್ ಮಾಡಬೇಕು, ಮಾಡು. ಗೈಸ್, ಈ ಥರದೊಂದು ಗೊಬ್ಬರ ಚೀಲದ್ದು ಹಗ್ಗ ತಗೊಂಡಿದ್ದೀನಿ. ಹಗ್ಗನ ನೂಲ ಏನಿದು ಹಗ್ಗ.
ಹಗ್ಗ.
ಹ್ಞೂ, ಈ ಥರ ಎರಡು ಹೋಲ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಅದರೊಳಗೆ ಪರ್ಫೆಕ್ಟಾಗಿ ಹಗ್ಗನ ಹಾಕಬೇಕು. ಹಗ್ಗ ಅಲ್ಲ, ದಾರ.
ಹ್ಞೂ ಸರಿ ಹಿಡ್ಕೊ.
ಅಲ್ಲ, ದಾರ ಅಂತ ಹೇಳಕ್ಕೆ ಬರಲ್ವಲ್ಲ ನಮಗೆ, ಹಗ್ಗ ಅಂತ.
ನಮಗೆಲ್ಲ ನಮಗೆಲ್ಲ ನಿನಗೆ ಹೇಳ್ಕೊ ಆ ಕಡೆ, ಹೇಳ್ಕೊ ಆ ಕಡೆ,
ನಿನಗೆ ಗೊತ್ತಿತ್ತಾ ಇದು ಇಷ್ಟುದ್ದ ಬೇಡವಾ ಅಂತ?
ಹೇಳ್ಕೊ, ಹೇಳ್ತೀನಿ ಹೇಳ್ತೀನಿ
ಹ್ಞೂ, ಒಂದು ಸರಿ ಮಾಡಿ ಕಟ್ಟು. ಕಟ್ಟಿದ ಮೇಲೆ ಸರಿ ಮಾಡ್ಕೋಬೋದು ಅದು, ಮತ್ತೆ ಕಟ್ ಮಾಡ್ಕೋಬೋದು.
ಕೊಡಲಿ.
ಕೊಡಿ ಈಗ ನಾನು ಮಾಡ್ತೀನಿ, ಕೊಡಿಲಿ ನೋಡೋಣ ಗೈಸ್ ಇವನು ಮಾಡ್ತಾನಂತೆ. ಆ ಇವನ ಕೈಲಿ ಆಗ್ತೇನೆ
ಆಗಿತ್ತು, ಆದರೆ ಏನು ಮಾಡೋದು, ಸುಮ್ಮ ಟಚ್ ಇಲ್ಲಲ್ಲ, ಏನು ಮಾಡೋಕ್ಕಾಗಲ್ಲ.
ಆಗ್ತಾನೆ ಇಲ್ಲ. ಏ ನಾನು ಮಾಡ್ತೀನಿ ನಡಿ. ಹ್ಞೂ ನೋಡಿ ಗೈಸ್ ಇವಾಗ ನಾನು ತೋರಿಸ್ತೀನಿ. ಇದು ಹಗ್ಗ ದೊಡ್ಡದಾಯ್ತು. ನಿಲ್ಲಿ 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 ನಿಲ್ಲಿ, ಅದು ಫುಲ್ ಟೈಟ್ ಆಗಬೇಕು ಅಂದ್ರೇ ಅದು ಬರೋದು. ಹುಲ್ ಕತ್ತರಿಸುವ ಇವಾಗ. ಫಸ್ಟ್ ಆಫ್ ಆಲ್ ಇದು ಆಗ್ತದ ಇಲ್ವಾ ಗೊತ್ತಿಲ್ಲ. ಇದು ಏನು ಇದು? ಇನ್ನೊಂದು ಹಗ್ಗ ತರ್ತೀನಿ. ಓ ಇನ್ನೊಂದು ಹಗ್ಗ ತರೋಣ
ಆರಾಯ್ತಲ್ಲ ಅನ್ನೋದು.
ಗೈಸ್. ಆಗಿಲ್ಲ ನಿಲ್ಲಿ, ಇನ್ನೊಂದು ದಾರ ತಂದು ಮಾಡ್ತೀನಿ. ಅಯ್ಯೋ ಕಟ್ಟೆ ಆಗ್ಬಿಡ್ತಲ್ಲ ಅದು. ಗೈಸ್ ಇವಾಗ ಸೆಕೆಂಡ್ ಟೈಮ್ ದಾರ ತಂದು ಹಾಕಿದ್ದೀನಿ. ಇವಾಗ ನೋಡುವ. ನಾ ಒಂದ್ಸಲ ನೋಡಿದೆ ಆಯಿತು, ಇವನೇನು ಮಾಡ್ದಾನೆ ಗೊತ್ತಿಲ್ಲ. ಈಗ ಕಟ್ಟು ಮಾತ್ರ ಮಾಡಿಬಿಡ್ಬೇಡ, ಅದು ಬಿಟ್ಟು ಬೇಕಾ ಏನಾದರೂ ಮಾಡು. ಇದು ಕಟ್ಟಾಗುತ್ತೆ ನೋಡೋಣ. ಏ ಇದು ಫುಲ್ ತಿರುಗಿಸೋದು ಸರಿಯಾಗಿ, ಫುಲ್ ತಿರುಗಿಸು. ಫುಲ್ ಅಂದರೆ ಜಾಸ್ತಿ ಮಾಡಿ ಕಟ್ ಮಾಡಿಬಿಡೋಣ, ಬಾಕಿ ಏನು ಬೇಕಾದ್ರೂ ಆಗಲಿ, ಕಟ್ ಮಾತ್ರ ಆಗೋದು ಬೇಡ.
Fly above the sky. We are heroes tonight. Yeah. We are heroes tonight. We will fly.
Guys ನೋಡಿ ಇವಾಗ ಫೈನಲ್ ಆಗಿ ಫುಲ್ ತಿರುಗಿಸ್ತಾ ಇದ್ದೀನಿ, ಹೆಂಗೆ ಬರುತ್ತೆ ಅಂತ. ಕಟ್ ಮಾಡಿದ್ದೀನಿ ಇವಾಗ ಹೆಂಗೆ full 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 me ಅಷ್ಟೇ ಗೈಸ್. ಇದು ಸ್ವಲ್ಪ ಪ್ರಾಪರಾಗಿ ಆಗಿಲ್ಲ, ಬೇರೆ ಇನ್ನೊಂದು ಸಲ ನಾವು ಮಾಡೋಣ. ಗೈಸ್ ಇವಾಗ ಇನ್ನೊಂದು ಸಲ ಟ್ರೈ ಮಾಡಿದ್ದೀನಿ ಆಯಿತಾ, ಮತ್ತೆ ರೆಡಿ ಆಯಿತು. ಅಂದರೆ ಅದು ಕರೆಕ್ಟಾಗಿ ಗೊತ್ತಿರಬೇಕು ಅಂದ್ರೇ ಆಗೋದು. ಬನ್ನಿ ಇವಾಗ ತೋರಿಸ್ತೀನಿ. ಒಳ್ಳೆ ಹುಲ್ಲು ಕಟ್ ಮಾಡುವ ಇವಾಗ. ಇಲ್ಲಿ ಈಗ ಹುಲ್ಲನ್ನ ಫೋಕಸ್ ಮಾ ಫೋಕಸ್ ಮಾಡಿ ಬನ್ನಿ, ಫುಲ್ ಫೋಕಸ್ ಮಾಡಬೇಕು ಹತ್ರದಿಂದ. ಅಯ್ಯೋ ಇಲ್ಲಿ ಒಂದು ನಿಮಿಷ,
ಅಲ್ಲಿ ಅತ್ತೆಗೆ ಹುಷಾರಿಲ್ಲ, ಈ ಒಂದು ಆಟ ನೋಡಲಿ.
wait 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 ಒಂದು ಸೆಕೆಂಡ್.
ಯಾವ್ದಿಲ್ಲು?
ಅಯ್ಯೋ ಇಲ್ಲಿಗೆ ನಮ್ಮ ಕತೆ ಮುಗಿದೋಯ್ತು.
ಗೈಸ್, ನಮ್ಮದು ಗ್ರಹಚಾರನೇ ಸರಿ ಇಲ್ಲ ಇವತ್ತು. ವೀಡಿಯೋನೇ ಫ್ಲಾಪ್ ಆಯ್ತಾ ಅಂತ. ಎಷ್ಟು ಚೆನ್ನಾಗಾಯ್ತು ಗೊತ್ತಾ ವೀಡಿಯೋ? ಇಲ್ಲ, ವೀಡಿಯೋ ಆಫ್ ಮಾಡಿ ಇಟ್ಟಿರುವಾಗ. ಶೇ, ಇನ್ನೊಂದು ಸಲ ಮಾಡ್ತೀನಿ, ಇವತ್ತೆಲ್ಲ ನಾಳೆ ಮಾಡೋಣ. ಅಮ್ಮ, ಸ್ವಲ್ಪ ಹಾಟ್ಸ್ಪಾಟ್ ಆನ್ ಮಾಡಿ. ಇದೆಯಾ ನೆಟ್? ನೋ. ಚಾಟಿಂಗ್ ಚಾಟಿಂಗ್. ಏನು ದುಡ್ಡಿಲ್ಲ, ಫ್ಲಿಪ್ಕಾರ್ಟ್ ನೋಡ್ತಾನೆ. ಎಷ್ಟು ಇಟ್ಟಿದೆಯಾ ದುಡ್ಡು? ಹಾಂ, ಎಷ್ಟಿದೆ ಅಕೌಂಟಲ್ಲಿ? ಪರ್ಸಲ್ಲಂತೂ ಝೀರೋ, ಅಕೌಂಟಲ್ಲಿ ಝೀರೋ. ಸೊ ಗೈಸ್, ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸೊ ಇವಾಗ ಹತ್ತು ಗಂಟೆ, ಇನ್ನೂ ಊಟ ಮಾಡಿಲ್ಲ. ರೀಸನ್ ನಾನು ಮುಂದೆ ಬರೋ ವೀಡಿಯೋದಲ್ಲಿ ತಿಳಿಸ್ತೀನಿ, ಸದ್ಯಕ್ಕೆ ಬೇಡ. ಸೊ ತಮ್ಮ ಇಲ್ಲಿ ಮಲಗಿದ್ದಾನೆ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.
Vote ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗೆ.